ಸ್ಮಶಾನದಲ್ಲಿ ಮಾತಾಡುವಂತಹ ವ್ಯಕ್ತಿಯ ವಿಡಿಯೋನ ಜನಾರ್ದನ್ ರೆಡ್ಡಿ ರಿಲೀಸ್ ಮಾಡಿದ್ದಾರೆ. ಆತ ಈ ವಿಡಿಯೋದಲ್ಲಿ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾನೆ. ಮೊದಲು ಶ*ವ ಹೂಳೋದಕ್ಕೆ ಗುಂಡಿ ತೋಡಿ ಬಳಿಕ ಸುಡಲಾಗಿತ್ತು. ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲು ಗ್ಯಾಸ್ನಿಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ವಿಡಿಯೋ ಸಮೇತ ಒಂದು ಆರೋಪವನ್ನ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ವಿಡಿಯೋನ ಬಿಡುಗಡೆ ಮಾಡಿ ರಾಜಶೇಖರ್ ಕೇಸ್ ಕುರಿತ ಕೆಲವು ವಿಡಿಯೋಗಳ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಈ ಸ್ಮಶಾನದಲ್ಲಿ ಕೆಲಸ ಮಾಡುವ ವ್ಯಕ್ತಿ ಹೇಳೋದು, ಮೊದಲು ಶ*ವ ಹೂಳಬೇಕು ಅಂತ ಗುಂಡಿ ತೋಡಿಸಿದ್ರು, ಅದಾದ್ಮೇಲೆ ಸುಡೋದಕ್ಕೆ ನಿರ್ಧಾರ ಮಾಡಿದ್ರು. ಅದು ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲಾಗಿ ಗ್ಯಾಸ್ ಇಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ. ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ ಸ್ಟ್ರೈಟ್ ವೇ. ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ. ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ ಸ್ಟ್ರೈಟ್ ವೇ. ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ.
ಸ್ಮಶಾನದಲ್ಲಿ ಮಾತಾಡುವಂತಹ ವ್ಯಕ್ತಿಯ ವಿಡಿಯೋನ ಜನಾರ್ದನ್ ರೆಡ್ಡಿ ರಿಲೀಸ್ ಮಾಡಿದ್ದಾರೆ. ಆತ ಈ ವಿಡಿಯೋದಲ್ಲಿ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾನೆ. ಮೊದಲು ಶ*ವ ಹೂಳೋದಕ್ಕೆ ಗುಂಡಿ ತೋಡಿ ಬಳಿಕ ಸುಡಲಾಗಿತ್ತು. ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲು ಗ್ಯಾಸ್ನಿಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ವಿಡಿಯೋ ಸಮೇತ ಒಂದು ಆರೋಪವನ್ನ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ವಿಡಿಯೋನ ಬಿಡುಗಡೆ ಮಾಡಿ ರಾಜಶೇಖರ್ ಕೇಸ್ ಕುರಿತ ಕೆಲವು ವಿಡಿಯೋಗಳ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಈ ಸ್ಮಶಾನದಲ್ಲಿ ಕೆಲಸ ಮಾಡುವ ವ್ಯಕ್ತಿ ಹೇಳೋದು, ಮೊದಲು ಶವ ಹೂಳಬೇಕು ಅಂತ ಗುಂಡಿ ತೋಡಿಸಿದ್ರು, ಅದಾದ್ಮೇಲೆ ಸುಡೋದಕ್ಕೆ ನಿರ್ಧಾರ ಮಾಡಿದ್ರು. ಅದು ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲಾಗಿ ಗ್ಯಾಸ್ ಇಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ,
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ ಸ್ಟ್ರೈಟ್ ವೇ. ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ.
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ ಸ್ಟ್ರೈಟ್ ವೇ. ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ.
ಸ್ಮಶಾನದಲ್ಲಿ ಮಾತಾಡುವಂತಹ ವ್ಯಕ್ತಿಯ ವಿಡಿಯೋನ ಜನಾರ್ದನ್ ರೆಡ್ಡಿ ರಿಲೀಸ್ ಮಾಡಿದ್ದಾರೆ. ಆತ ಈ ವಿಡಿಯೋದಲ್ಲಿ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾನೆ. ಮೊದಲು ಶವ ಹೂಳೋದಕ್ಕೆ ಗುಂಡಿ ತೋಡಿ ಬಳಿಕ ಸುಡಲಾಗಿತ್ತು. ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲು ಗ್ಯಾಸ್ನಿಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ವಿಡಿಯೋ ಸಮೇತ ಒಂದು ಆರೋಪವನ್ನ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ವಿಡಿಯೋನ ಬಿಡುಗಡೆ ಮಾಡಿ ರಾಜಶೇಖರ್ ಕೇಸ್ ಕುರಿತ ಕೆಲವು ವಿಡಿಯೋಗಳ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಈ ಸ್ಮಶಾನದಲ್ಲಿ ಕೆಲಸ ಮಾಡುವ ವ್ಯಕ್ತಿ ಹೇಳೋದು, ಮೊದಲು ಶವ ಹೂಳಬೇಕು ಅಂತ ಗುಂಡಿ ತೋಡಿಸಿದ್ರು, ಅದಾದ್ಮೇಲೆ ಸುಡೋದಕ್ಕೆ ನಿರ್ಧಾರ ಮಾಡಿದ್ರು. ಅದು ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲಾಗಿ ಗ್ಯಾಸ್ ಇಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ,
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ಟ್ರೈಟ್ ವೇ ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ, ಅವರು ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ.
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ಟ್ರೈಟ್ ವೇ ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ
ಸ್ಮಶಾನದಲ್ಲಿ ಮಾತಾಡುವಂತಹ ವ್ಯಕ್ತಿಯ ವಿಡಿಯೋನ ಜನಾರ್ದನ್ ರೆಡ್ಡಿ ರಿಲೀಸ್ ಮಾಡಿದ್ದಾರೆ. ಆತ ಈ ವಿಡಿಯೋದಲ್ಲಿ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾನೆ. ಮೊದಲು ಶ*ವ ಹೂಳೋದಕ್ಕೆ ಗುಂಡಿ ತೋಡಿ ಬಳಿಕ ಸುಡಲಾಗಿತ್ತು. ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲು ಗ್ಯಾಸ್ನಿಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ವಿಡಿಯೋ ಸಮೇತ ಒಂದು ಆರೋಪವನ್ನ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ವಿಡಿಯೋನ ಬಿಡುಗಡೆ ಮಾಡಿ ರಾಜಶೇಖರ್ ಕೇಸ್ ಕುರಿತ ಕೆಲವು ವಿಡಿಯೋಗಳ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಈ ಸ್ಮಶಾನದಲ್ಲಿ ಕೆಲಸ ಮಾಡುವ ವ್ಯಕ್ತಿ ಹೇಳೋದು, ಮೊದಲು ಶ*ವ ಹೂಳಬೇಕು ಅಂತ ಗುಂಡಿ ತೋಡಿಸಿದ್ರು, ಅದಾದ್ಮೇಲೆ ಸುಡೋದಕ್ಕೆ ನಿರ್ಧಾರ ಮಾಡಿದ್ರು. ಅದು ರಾಜಶೇಖರ್ ಮೃತದೇಹವನ್ನ ಕಟ್ಟಿಗೆಗಳಿಂದ ಸುಟ್ಟಿಲ್ಲ, ಬದಲಾಗಿ ಗ್ಯಾಸ್ ಇಂದ ಸುಟ್ಟಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ ಅವರು, ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತ ಹೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ.
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ಟ್ರೈಟ್ ವೇ ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ ಅವರು ಪ್ರತ್ಯೇಕವಾದ ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆಯಲ್ಲಿ ಸುಡ್ತಾರೆ. ಬಡವರು ಯಾರಾದ್ರೂ ಬಂದರೂ ಕೂಡ ಒಂದು ನಾಲ್ಕೈದು ಕಟ್ಟಿಗೆಗಳಾದ್ರೂ ಇಟ್ಟು ಅಟ್ಲೀಸ್ಟ್ ಅದನ್ನ ಸುಡುವಂತ ವ್ಯವಸ್ಥೆ ಶಾಸ್ತ್ರ ಪ್ರಕಾರ ಇರುತ್ತೆ. ಇವ್ರದ್ದು ಏನಾಗಿದೆ, ಒಂದು ಹಿಂದೂ ಪದ್ಧತಿ ಪ್ರಕಾರ ಕಟ್ಟೆಗಳನ್ನಿಟ್ಟು ಸುಡೋದು ಮಾಡ್ಲಿಲ್ಲ ಅಥವಾ ಕಟ್ಟಿಗೆಯಿಂದನೂ ಇದು ಮಾಡ್ಲಿಲ್ಲ. ಆ ಹುಡುಗ ಹೇಳ್ತಾನೆ ನೋಡಿ, ಕಟ್ಟಿಗೆಯಿಂದಾದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ ಅವರು, ಗ್ಯಾಸ್ ಇಂದ ಸುಟ್ಬಿಟ್ಟಿದ್ದಾರೆ ಅಂತ ಹೇಳಿ. ಮತ್ತು ಬಾಡಿನ ಹೊರಗಡೆ ತೆಗೆದು ರೀಪೋಸ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲೇ MLA ಗಿಮೆಲ್ಎ ಹೇಳಿ ಅದನ್ನ ಕಂಪಲ್ಸರಿ ಸುಡ್ಬೇಕಂತ ಹೇಳಿದಾರೆ.
ಕಿರಿಕಿರಿ ಆಗುತ್ತೆ.
ಅದಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ದೊಡ್ಡವ್ರು ಹೇಳಿದ್ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ಟ್ರೈಟ್ ವೇ ಸುಡೋ ವ್ಯವಸ್ಥೆ ಏನಿದೆ, ಶ್ರೀಮಂತರಾದ್ರೆ.